ಆದೇಶದ ಮೇರೆಗೆ ಚೌಡದೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಚುನಾವಣೆ ನಡೆಯಲಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೌಡದೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಕಳೆದ ಇಪ್ಪತ್ತು ವರ್ಷಗಳಿಂದ ಜೆಡಿಎಸ್ ಬೆಂಬಲಿತರ ವಶದಲ್ಲಿದ್ದು, ಜೆಡಿಎಸ್ ಬೆಂಬಲಿತ ಸದಸ್ಯರು ತಮ್ಮ ಹೆಸರುಗಳನ್ನು ಮತದಾರರ ಪಟ್ಟಿಯಿಂದ ರಾಜಕೀಯ ಉದ್ದೇಶದಿಂದ ತೆಗೆದಿರುವ ಆರೋಪದ ಹಿನ್ನೆಲೆ ನ್ಯಾಯಾಲಯದ ಮೆಟ್ಟಿಲೇರಿ ಕೋರ್ಟ್ನಿಂದಲೇ ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನ ಸೇರಿಸಿಕೊಂಡು ಬಂದು ಚುನಾವಣೆ ನಡೆಸಲು ಕೋರ್ಟ್ ಆದೇಶ ನೀಡಿರುವ ಕಾರಣ ಇಂದು ಶಾಂತಿಯುತವಾಗಿ ಚುನಾವಣೆ ನಡೆಯಿತು. ಇನ್ನು ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂರ ಮೂವತ್ತ ಐದು ಜನ ಸದಸ್ಯರಿದ್ದು ಎಪ್ಪತ್ತ ಎಂಟು ಜನರ ಹೆಸರು ಮತದಾರರ ಪಟ್ಟಿಯಲ್ಲಿದೆ. ದಿನನಿತ್ಯ ಡೈರಿಗೆ ಹಾಲು ಹಾಕುವ ಕೆಲ ಸದಸ್ಯರ ಹೆಸರುಗಳನ್ನ ಕೂಡ ರಾಜಕೀಯ ದುರುದ್ದೇಶದಿಂದ ತೆಗೆದುಹಾಕಿರುವ ಕಾರಣಕ್ಕೆ ಜೆಡಿಎಸ್ ಬೆಂಬಲಿತ ಸದಸ್ಯರು ಸದರಿ ಡೇರಿ ಕಾರ್ಯದರ್ಶಿ ವಿರುದ್ಧ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಲಿಖಿತ ಮೂಲಕ ದೂರು ಸಲ್ಲಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದು, ಹೈಕೋರ್ಟ್ ಮೂವತ್ತ ಒಂಬತ್ತು ಜೆಡಿಎಸ್ ಬೆಂಬಲಿತ ಸದಸ್ಯರು, ಹತ್ತು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಚುನಾವಣೆಯಲ್ಲಿ ನಿಲ್ಲಲು ಅರ್ಹರಾಗಿದ್ದಾರೆ ಅಂತ ತೀರ್ಪು ನೀಡಿ ಚುನಾವಣೆ ನಡೆಸಲು ಇಂದು ದಿನಾಂಕ ನಿಗದಿ ಮಾಡಿದೆ. ಆದರೆ ಚುನಾವಣೆ ಮುಕ್ತಾಯವಾದ ನಂತರ ಪ್ರಕರಣ ನ್ಯಾಯ ಮುಕ್ತಾಯವಾದ ನಂತರ ಪ್ರಕರಣ ನ್ಯಾಯಾಲಯದಲ್ಲಿ ಇತ್ಯರ್ಥಗೊಳ್ಳುವವರೆಗೂ ಕೂಡ ಗೆಲುವು ಸೋಲಿನ ಬಗ್ಗೆ ಘೋಷಣೆ ಮಾಡುವಂತಿಲ್ಲ ಅಂತ ಕೋರ್ಟ್ ಆದೇಶ ನೀಡಿದೆ. ಇಂದು ಒಟ್ಟು ಇಪ್ಪತ್ತ ಎರಡು ನಾಮಪತ್ರ ಸಲ್ಲಿಸಿದ್ದಾರೆ ಅಂತ ಚುನಾವಣಾಧಿಕಾರಿ ಲೀಲಾವತಿ ತಿಳಿಸಿದ್ದಾರೆ.
ಬಂದ್ಬಿಟ್ಟು ನೀನು ಇಲ್ಲಿ ಬಾ, ಫಸ್ಟ್ ಬಾ. ಇವ್ರು ಅವ್ರಿಗೆ ಅಲ್ಕೊಟ್ಟು.
ಶೆಟ್ಟಿಹಳ್ಳಿ ಪಂಚಾಯಿತಿ, ಅಂಬಾಜಿದುರ್ಗ ಹೋಬಳಿ. ಇವತ್ತು ಹತ್ತೊಂಬ ಒಂದು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಚುನಾವಣೆ ನಿಗದಿಯಾಗಿದ್ದ ಸಂದರ್ಭದಲ್ಲಿ ಮತದಾರ ಪಟ್ಟಿಯಲ್ಲಿ ಇಪ್ಪತ್ತೆಂಟು ಜನರನ್ನು ಆಯ್ಕೆ ಮಾಡಿದರು. ಅನರ್ಹರ ಪಟ್ಟಿಯಲ್ಲಿ ಆದೇಶದಂತೆ ಅನರ್ಹರು ಅಂತೇಳಿ ಮನೆಗಳಿಗೆ ಆದೇಶ, ಯಾರ್ದು ಓಟ್ ಇದೆಯೋ ಯಾರ್ದು ಓಟ್ ಇಲ್ವೋ ಅವ್ರಿಗೆ ಆದ ಕೋರ್ಟ್ ಪೋಸ್ಟ್ ಮುಖಾಂತರ ನಮಗೆ ಬಂದಿತ್ತು, ನಿಮ್ದು ಇದರಲ್ಲಿ ಓಟ್ ಇಲ್ಲ ಅಂತ ಬಂದ ಸಂದರ್ಭದಲ್ಲಿ ನಾವೇನು ಮಾಡಿದ್ರೆ ಅದರಲ್ಲಿ ಹದಿನೈದು ದಿವಸ ಒಳಗಡೆ ನೀವು ಮೇಲ್ಮನೆಗೆ ಹೋಗ್ಬೋದು, ನಿಮ್ದು ಯಾಕೆ ಹೋಗೋಕ್ಕಾಗಲ್ಲ ಅನ್ನೋ ನೋಟಿಸಲ್ಲಿ ಜಾರಿ ಆಗಿದ್ದರಿಂದ ಮಾರನೇ ದಿವಸನೇ ಹಾಲು ಹಾಲು ಉತ್ಪಾದಕರ ಸಂಘದ ಸೆಕ್ರೆಟರಿ ಅವ್ರಿಗೆ ನಾವು ಮೇಲ್ಮನವಿ ಕೊಟ್ವಿ. ನಾವು ಹಾಲು ಹಾಕಿದ್ದೀವಿ ಐದು ವರ್ಷ, ನಮ್ದು ಯಾವ ಕಾರಣಕ್ಕೆ ನೀನು ತೆಗೆದಿದೀಯಾ ಅಂತ ಕ್ವಶನ್ ಕೇಳಿದಾಗ, ನಿನ್ನ ಮುಂದೆ ಕೋರ್ಟ್ ಇದೆ, ಕಾನೂನಿದೆ, ಅಲ್ಲಿಗೆ ಹೋಗು, ನಾನು ಏನಿದೆ ಅದು ಮಾಡಿದಿರೋ ಅಂತ ಅವ್ರು ಹೇಳಿದಾಗ ಮತ್ತೆ ನಾನು ಎ ಆರ್ ಡಿ ಆರ್ಗೆ ಮೇಲ್ಮನವಿ ಹೋದೆ. ಅಲ್ಲಿ ಆಯಿತು, ನಿಮಗೆ ನಾನು ಐದು ವರ್ಷ ನೀನು ಓಟ್ ಹಾಕಿದ್ಯಾ, ನಿಮ್ಗೆ ನಾನು ಓಟ್ ಕೊಡಿಸ್ತೀನಿ ಅಂತೇಳಿ ಒಂದು ತಿಂಗಳಿನಿಂದ ಅಲ್ಲಿ ಸುತ್ತಾಡಿಸಿದ್ರು. ಯಾವುದೇ ಪ್ರಯೋಜನವಾಗಲಿಲ್ಲ. ಆಗ ಆ ಕಾರ್ಯದರ್ಶಿ ಆಗ ನಮ್ಮನ್ನು ಒಂದು ಕಡೆ ಸೇರಿಸಿ ಅವರು ಪ್ರಯತ್ನ ಪಟ್ಟರು. ನಾನು ಯಾವುದೇ ಕಾರಣಕ್ಕೆ ನಿಮ್ಗೆ ಕೊಡೋದಿಲ್ಲ ಅಂತ ಹೇಳಿ ಕಟಕ್ ಕಾರ್ಯದರ್ಶಿ ಅವರು ಆದೇಶ ಮಾಡಿದರು. ಆಗ ನಮ್ಗೆ ಯಾವುದೇ ದಿಕ್ಕು ತೋರಿಸದೆ ಕಾನೂನು ಹೋರಾಟಕ್ಕೆ ಹೈಕೋರ್ಟ್ ಮೆಟ್ಲು ಹೇಳಿದ್ವಿ. ಮೆಟ್ಲು ಹೇಳಿದಾಗ ಮೂವತ್ತೊಂಬತ್ತು ಜನಕ್ಕೆ ಕೋರ್ಟ್ ಆದೇಶ, ನೀವು ಓಟ್ಗೂ ನಿಲ್ಬೋದು ಹಾಕ್ಬೋದು ಅಂತೇಳಿ ಆದೇಶ ಕೊಡ್ತು. ಇದು ದುರುದ್ದೇಶದಿಂದ ಮಾಡಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಕೋರ್ಟ್ ಆದೇಶದಂತೆ ಕೋರ್ಟ್ ಆದೇಶ. ಕನ್ನಡ ರಮೇಶು, ಚೌಡದೇನಹಳ್ಳಿ, ಚಟ್ಟಳ್ಳಿ ಪಂಚಾಯತಿ, ಅಂಬಾಜಿದುರ್ಗ ಹೋಬಳಿ. ಇವತ್ತು ಹತ್ತೊಂಬ ಒಂದು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಚುನಾವಣೆ ನಿಗದಿಯಾಗಿದ್ದ ಸಂದರ್ಭದಲ್ಲಿ ಮತದಾರ ಪಟ್ಟಿಯಲ್ಲಿ ಇಪ್ಪತ್ತೆಂಟು ಜನರನ್ನು ಆಯ್ಕೆ ಮಾಡಿದರು. ಅನರ್ಹರ ಪಟ್ಟಿಯಲ್ಲಿ ಆದೇಶದಂತೆ ಮ ಅನರ್ಹರು ಅಂತೇಳಿ ಮನೆಗಳಿಗೆ ಆದೇಶ, ಯಾರ್ದು ಓಟ್ ಇದೆಯೋ ಯಾರ್ದು ಓಟ್ ಇಲ್ವೋ ಅವ್ರಿಗೆ ಆದ ಕೋರ್ಟ್ ಪೋಸ್ಟ್ ಮುಖಾಂತರ ನಮಗೆ ಬಂದಿತ್ತು, ನಿಮ್ದು ಇದರಲ್ಲಿ ಓಟ್ ಇಲ್ಲ ಅಂತ ಬಂದ ಸಂದರ್ಭದಲ್ಲಿ ನಾವೇನು ಮಾಡಿದ್ರೆ ಅದರಲ್ಲಿ ಹದಿನೈದು ದಿವಸ ಒಳಗಡೆ ನೀವು ಮೇಲ್ಮನೆಗೆ ಹೋಗ್ಬೋದು, ನಿಮ್ದು ಯಾಕೆ ಹೋಗೋಕ್ಕಾಗಲ್ಲ ಅನ್ನೋ ನೋಟಿಸಲ್ಲಿ ಜಾರಿ ಆಗಿದ್ದರಿಂದ ಮಾರನೇ ದಿವಸನೇ ಹಾಲು ಹಾಲು ಉತ್ಪಾದಕರ ಸಂಘದ ಸೆಕ್ರೆಟ್ರಿವರೆಗೆ ನಾವು ಮೇಲ್ಮನವಿ ಕೊಟ್ವಿ. ನಾವು ಹಾಲು ಹಾಕಿದ್ದೀವಿ ಐದು ವರ್ಷ, ನಮ್ದು ಯಾವ ಕಾರಣಕ್ಕೆ ನೀನು ತೆಗೆದಿದೀಯ ಅಂತ ಕ್ವಶನ್ ಕೇಳಿದಾಗ ನಿನ್ನ ಮುಂದೆ ಕೋರ್ಟ್ ಇದೆ, ಕಾನೂನಿದೆ, ಅಲ್ಲಿಗೆ ಹೋಗು, ನಾನು ಏನಿದೆ ಅದು ಮಾಡಿದಿರೋ ಅಂತ ಅವ್ರು ಹೇಳಿದಾಗ ಮತ್ತೆ ನಾನು ಎ ಆರು ಡಿ ಆರ್ಗೆ ಮೇಲ್ಮನವಿ ಹೋದೆ. ಅಲ್ಲಿ ಆಯಿತು, ನಿಮಗೆ ನಾನು ಐದು ವರ್ಷ ನೀನು ಓಟ್ ಹಾಕಿದ್ಯಾ, ನಿನ್ಗೆ ನಾನು ಓಟ್ ಕೊಡಿಸ್ತೀನಿ ಅಂತೇಳಿ ಒಂದು ತಿಂಗಳಿನಿಂದ ಅಲ್ಲಿ ಸುತ್ತಾಡಿಸಿದ್ರು. ಯಾವುದೇ ಪ್ರಯೋಜನವಾಗಲಿಲ್ಲ. ಆಗ ಆ ಕಾರ್ಯದರ್ಶಿ ಆಗ ನಮ್ಮನ್ನು ಒಂದು ಕಡೆ ಸೇರಿಸಿ ಅವರು ಪ್ರಯತ್ನ ಪಟ್ಟರು. ನಾನು ಯಾವುದೇ ಕಾರಣಕ್ಕೆ ನಿಮ್ಗೆ ಕೊಡೋದಿಲ್ಲ ಅಂತ ಹೇಳಿ ಕಟಕ್ ಕಾರ್ಯದರ್ಶಿ ಅವರು ಆದೇಶ ಮಾಡಿದರು. ಆಗ ನಮ್ಗೆ ಯಾವುದೇ ದಿಕ್ಕು ತೋರಿಸದೆ ಕಾನೂನು ಹೋರಾಟಕ್ಕೆ ಹೈಕೋರ್ಟ್ ಮೆಟ್ಲು ಹೇಳಿದ್ವಿ. ಮೆಟ್ಲು ಹೇಳಿದಾಗ ಮೂವತ್ತೊಂಬತ್ತು ಜನಕ್ಕೆ ಕೋರ್ಟ್ ಆದೇಶ, ನೀವು ಓಟ್ಗೂ ನಿಲ್ಬೋದು ಹಾಕ್ಬೋದು ಅಂತೇಳಿ ಆದೇಶ ಕೊಡ್ತು. ಇದು ದುರುದ್ದೇಶದಿಂದ ಮಾಡಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಕೋರ್ಟ್ ಆದೇಶದಂತೆ ಕೋರ್ಟ್ ಆದೇಶ ಏನು ತಿಳಿಸ್ತಂದ್ರೆ, ನೀವು ಕೌಂಟ್ ಮಾಡಿ, ಯಾವುದೇ ಕಾರಣಕ್ಕೆ ಇದನ್ನ ನಮ್ಮ ಕೋರ್ಟ್ ನಾವು ತೀರ್ಪು ಹೇಳೋವರೆಗೂ ಯಾವುದೇ ಕೌಂಟಿಂಗ್ ಇಲ್ಲ ಅಂತೇಳಿದೆ. ಇವತ್ತು ಮಾತ್ರ ಮಾತ್ರ ಎಲೆಕ್ಷನ್ ಮಾತ್ರ ನಡೆಯುತ್ತೆ, ವೋಟಿಂಗ್ ಎಲೆಕ್ಷನ್ ಮಾತ್ರ ನಡೆಯುತ್ತೆ.
ವೋಟಿಂಗ್ ವೋಟಿಂಗ್ ಪವರ್ ಕೊಟ್ಟಿದ್ದಾರೆ.
ಇದು ಕೋರ್ಟ್ ಆದೇಶದವರೆಗೆ ಅಲ್ಲಿ ಬರೋವರೆಗೂ ಯಾವುದೇ ಕಾರಣಕ್ಕೆ ಇಲ್ಲಿ ಕೌಂಟಿಂಗ್ ನಡೆಯಲ್ಲ ಅಂತೇಳಿ ಕೋರ್ಟ್ ತೀರ್ಪು ಕೊಟ್ಟಿದೆ ಹೈಕೋರ್ಟ್.
ನಮ್ಮ ಹೆಸರು ಆನಂದ್ ಅಂತ, ಚೌಡದೇನಹಳ್ಳಿ ಚೌಡದೇನಹಳ್ಳಿ ಹಾಲು ಒಕ್ಕೂಟ ಸಹಕಾರ ಸಂಘದಿಂದ ಇವತ್ತು ಚುನಾವಣೆ ನಡೀತಾ ಇದೆ ನಮ್ಮ ಗ್ರಾಮದಲ್ಲಿ. ಚುನಾವಣೆ ಸ ಇವಾಗ ಹಾಲ್ ಡೈರಿ ಅವರ ಒಂದು ಬೈಲಾ ಮುಖಾಂತರ ಇಪ್ಪತ್ತೆಂಟು ಓಟುಗಳು ಎಲಿಜಿಬಲ್ ಆಗಿತ್ತು. ಹಾಲು ಹಾಕಿ ಮತ್ತು ಅವ್ರು ಏನೇನೋ ಅದು ಹಾಲ್ ಡೈರಿಯಲ್ಲಿ ಏನೇ ಎಲಿಜಿಬಲ್ ಇದೆಯೋ ಅದನ್ನು ಆಯ್ಕೆಯಾಗಿ ಹದಿನೈ ಹದಿನೆಂಟು ಇಪ್ಪತ್ತೆಂಟು ಜನನ ಆಯ್ಕೆ ಆಗಿತ್ತು. ಆದ್ದರಿಂದ ಕೆಲವರು ದುರುದ್ದೇಶದಿಂದ ನಮಗೂ ಓಟ್ ಬೇಕಂತ ಹಾಲು ಕರಿಯೋದಿಲ್ಲ, ಏನಿಲ್ಲ, ಸುಮ್ಮನೆ ನಮಗೂ ನಮಗೂ ಓಟ್ ಬೇಕಂತ ಹೇಳ್ಬಿಟ್ಟು ಈ ಹೈಕೋರ್ಟ್ಗೆ ಹೋಗಿ ಕೋರ್ಟ್ದು ಆದೇಶ ಮಾಡಿ ಒಂದು ಏಳು ಓಟ್ ತಂದಿದ್ರು. ಮತ್ತು ನಾವು ಒಂದು ಹತ್ತು ಓಟು ನಾವು ಹತ್ತು ಓಟ್ ತಂದಿದ್ದೀವಿ. ಇವಾಗ ಸಾಕು ಅವರು election officer, election gate officer ಇವಾಗ ಕೋರ್ಟ್ ಆದೇಶ ಏನು ಬರುತ್ತೋ ಅರ್ಧ ಗಂಟೆ ಇವಾಗ ಚುನಾವಣೆ ಘೋಷಣೆ, ಚುನಾವಣೆ ಮತ ಎಣಿಕೆ ಪ್ರಯ ಮಾಡಲ್ಲ. ಆದೇಶ ಕೋರ್ಟ್ನ ಆದೇಶವನ್ನು ಕಡೆಗಣಿಸಿ ನೋಡಿಸಿ ನಮ್ಮ ಇವಾಗ ಎಣಿಕೆಯನ್ನು ಮಾಡ್ತಾರೆ ಅಂತ ನಮಗೆ ಚುನಾವಣಾ ಆಯೋಗ ಎಲೆಕ್ಷನ್ ಆಫೀಸರ್ ಹೇಳಿದ್ದಾರೆ.
ಜಿ ಬಿ ಎಮ್ಗೆ ಸೈನ್ ಹಾಕಿರುವುದಿಲ್ಲ. ಈ ಕಾರಣಗಳಿಂದ ಅವರು ಅನರ್ಹ ಮಾಡಿದ್ದಾರೆ. ಅವ್ರ ಬೇಲ hundred percent M C S ಬಣಕ್ಕೆ ಬರುತ್ತೆ ಅಂತ ನಮಗೆ ಒಂದು ವಿಶ್ವಾಸ ಇದೆ.
ಈ ಹಿಂದೆ.
ಹೋಗಿದ್ದಾರೆ, ಕೋರ್ಟ್ಗೆ ಹೋಗಿ ತಂದಿದ್ದಾರೆ. ಅದು ಸತ್ಯಾಸತ್ಯತೆ ಬಯಲಾಗ್ತದೆ. ಇವಾಗ ಎಲೆಕ್ಷನಲ್ಲಿ ಜನರು ನೋಡಿಬಿಟ್ಟು ಯಾರು ಮತದಾರರು ಇದ್ದಾರೆ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡಿ ಅವರೇ ಆಯ್ಕೆ ಮಾಡ್ತಾರೆ. ಯಾರು ಒಳ್ಳೆಯವರು ಅಂತ ಹೇಳ್ಬಿಟ್ಟು ಅವರೇ ಚು ನೋಡಿಬಿಟ್ಟು ಅವರೇ ಜನ ಆಯ್ಕೆ ಮಾಡ್ತಾರೆ. ಒಳ್ಳೆಯ ವಶದಲ್ಲಿದೆ. ಈ ಸರಿ ಎಮ್ ಸಿ ಎಸ್ ಬಣಕ್ಕೆ ಡಾಕ್ಟರ್ ಎಂ ಸಿ ಸುಧಾಕರ್ ಮಾನ್ಯ ಉನ್ನತ ಶಿಕ್ಷಣ ಸಚಿವರ ಅವರ ಪಾಲಿಗೆ ದಕ್ಕುತ್ತೆ ಅಂತ ನಮ್ಮ ಒಂದು ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ನಮ್ಮಲ್ಲಿದೆ.